ಹತ್ತೊಂಬತ್ತು ನೂರ ನಾಲ್ಕು ಹಿರೇಕೊಡಿಗೆಯಲ್ಲಿ ಜನಿಸಿದರು. ನಿಸರ್ಗ ಸೌಂದರ್ಯಕ್ಕೆ ಹೆಸರಾದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಇವರ ಊರು. ಇವರ ಬಾಲ್ಯ ಸಾಮಾನ್ಯವಾಗಿತ್ತು. ಇವರ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ತೀರ್ಥಹಳ್ಳಿಯಲ್ಲೇ ಮುಗಿಸಿದರು. ಮುಂದೆ ಇವರು ತಮ್ಮ ಪ್ರೌಢ ಶಿಕ್ಷಣವನ್ನು ಮೈಸೂರಿನಲ್ಲಿ ಮುಗಿಸಿದರು. ಬಾಲ್ಯದಲ್ಲೇ ಸಾಹಿತ್ಯ ಹಾಗೂ ಕವನ ರಚನೆಗಳಲ್ಲಿ ರವ ಕವನ ರಚಿಸುವಲ್ಲಿ ಆಸಕ್ತಿ ಹೊಂದಿದ್ದ ಇವರು ತಮ್ಮ ಹದಿನೆಂಟನೇ ವಯಸ್ಸಿನಲ್ಲಿ ಮೊದಲಿಗೆ ಬಿಗಿನರ್ಸ್ ಮ್ಯೂಸ್ ಎಂಬ ಕವನ ಸಂಕಲನವನ್ನು ಪ್ರಕಟಿಸಿದರು. ಅದನ್ನು ಐರಿಷ್ ಕವಿಯಾದ ಜೇಮ್ಸ್ ಕಸಿನ್ ಅವರು ಓದಿದರು. ಅದನ್ನು ನೋಡಿ ಅವರಿಗೆ ಮಾತೃಭಾಷೆಯಲ್ಲೇ ಕವನಗಳನ್ನು ರಚಿಸಿ ರಚಿಸುವಲ್ಲಿ ಪ್ರೋತ್ಸಾಹಿಸಿದರು. ಮುಂದೆ ಇವರು ಕನ್ನಡದಲ್ಲಿ ಮೊದಲಿಗೆ ಅಮಲನ ಕತೆ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಇವರು ಮಹಾರಾಜ ಕಾಲೇಜಿನಲ್ಲಿ ಶ್ರೀಕಂಠಯ್ಯ ಹಾಗೂ ಕೃಷ್ಣಶಾಸ್ತ್ರಿಗಳ ಪ್ರೋತ್ಸಾಹ ಹಾಗೂ ಮಾರ್ಗದರ್ಶನ ಇವರಿಗೆ ಸಿಕ್ಕಿತು. ಮುಂದೆ ಇವರು ಎಲ್ಲ ಕೃತಿಗಳನ್ನು ಕನ್ನಡದಲ್ಲಿಯೇ ರಚಿಸಲು ಪ್ರಾರಂಭಿಸಿದರು. ಇವರು ಇವರ ಕೃತಿಗಳಲ್ಲಿ ನಾವು ನಿಸರ್ಗ ಸೌಂದರ್ಯವಲ್ಲದೆ ಶೃಂಗಾರ, ಪ್ರೀತಿ, ಪ್ರೇಮ, ನಾಡು, ನುಡಿ, ಭಕ್ತಿ ಮುಂತಾದವುಗಳನ್ನು ಕಾಣುತ್ತೇವೆ. ಪ್ರೇಮ ಕಾಶ್ಮೀರ ಹಾಗೂ ಜೇನಾಗುವ ಇವರ ಶೃಂಗಾರ ಕವನ ಕವನಗಳು, ಪ ಕೊಳಲು, ಪಾಂಚಜನ್ಯ, ಪಕ್ಷಿಕಾಶಿ ಇವರ ಪ್ರಮುಖ ಕಥಾ ಸಂಕಲನಗಳು, ಕಾನೂನು ಸುಬ್ಬಮ್ಮ ಹೆಗ್ಗಡತಿ ಹಾಗೂ ಮಲೆಗಳಲ್ಲಿ ಮದುಮಗಳು ಇವಳ ಇವರ ಪ್ರಮುಖ ಕಾದಂಬರಿಗಳು ಹಾಗೂ ಶ್ರೀರಾಮಾಯಣ ದರ್ಶನಂ ಎಂಬ ಮಹಾಕಾವ್ಯವನ್ನು ಇವರು ರಚಿಸಿದರು. ನೆನಪಿನ ದೋಣಿಯಲ್ಲಿ ಇವರ ಆತ್ಮಕಥನವಾಗಿದೆ. ಇವರ ಈ ಎಲ್ಲ ಸಾಹಿತ್ಯ ಸಾಧನೆಗೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಪದ್ಮಭೂಷಣ ಪ್ರಶಸ್ತಿ, ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಹೀಗೆ ಹಲವಾರು ಮುಂತಾದ ಪ್ರಶಸ್ತಿಗಳು ಇವರಿಗೆ ದೊರಕಿವೆ. ಜಯ ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಎಂದು ಎಂಬ ಸಾಲುಗಳಿಂದ ಪ್ರಾರಂಭವಾಗುವ ಇವರು ರಚಿಸಿರುವ ಗೀತೆಯನ್ನು ನಾಡಗೀತೆ ಎಂದು ಗೌರವಿಸಲಾಗಿದೆ. ಇವರಿಗೆ ಆಚಾರ್ಯ ವಿನೋಬಾ ಭಾವೆ ಅವರು ಆಧುನಿಕ ವಾಲ್ಮೀಕಿ ಎಂದು ಕರೆದಿದ್ದಾರೆ. ಇವರಿಗೆ ಮಹಾಕವಿ, ಯುಗದ ಕವಿ ಅಂತಲೂ ಕರೆಯುತ್ತಾರೆ. ಇವರ ಈ ಜನ್ಮದಿನವನ್ನು ನಾವು ವಿಶ್ವ ಮಾನವರ ದಿನವನ್ನಾಗಿ ಆಚರಿಸುತ್ತೇವೆ. ಏಕೆಂದರೆ ಕುವೆಂಪುರವರು ಎಲ್ಲ ಜಾತಿ ಭೇದ, ಧರ್ಮ, ದೇಶ, ರಾಜ್ಯ, ಭಾಷೆ ಎಲ್ಲ ಭೇದ ಭಾವಗಳನ್ನು ಬಿಟ್ಟು ವಿಶ್ವದ ಎಲ್ಲ ಮಾನವರು ಒಂದೇ ಆಗಿ ಇರಬೇಕು ಎಂದು ಸಾರಿದರು. ಅದಕ್ಕಾಗಿ ಇವರ ಹುಟ್ಟುಹಬ್ಬವನ್ನು ನಾವು ವಿಶ್ವ ಮಾನವರ ದಿನವನ್ನಾಗಿ ಆಚರಿಸುತ್ತೇವೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು.